ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ತಮ್ಲೈನ್ ನೋಡಿದ್ದೀರಾ, ಪಿತೃಪಕ್ಷದ ಹಬ್ಬ ಅಂತ ಹಾಕಿದ್ದೀನಿ. ಸೊ ಅದೇ ರೀತಿ ಈಗ ಹಬ್ಬದ ಪ್ರಯುಕ್ತ ನಾನು ಮಾಡಿರುವಂತಹ ಪೂಜೆ ವ್ಲಾಗ್ ನಿಮಗೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ದಿನ ಆಗಿದೆ ನಾನು ವ್ಲಾಗ್ ಹಾಕಿ, ಅದಕ್ಕೋಸ್ಕರ ಎಲ್ಲ ದಿನದ್ದು ಸೇರಿ ಇವತ್ತು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ. ಸೊ ನೋಡಿ, ಎಲ್ಲ ಇದು ಬ್ರಾಹ್ಮಣರಿಗೆ ಕೊಡುವಂತಹ ಸೀದಾಗಳು. ಸೀದಾ ಅಂದರೆ ನಮ್ಮಲ್ಲಿ ಸೀದಾ ಅಂತೀವಿ, ನಿಮ್ಮಲ್ಲಿ ಅಂದರೆ ಬೇರೆ ಕಡೆ ಎಲ್ಲ ದಾನ ಅಂತ ಹೇಳ್ತಾರೆ. ಸೊ ನೋಡಿ, ರೇಷನಿಂದ ಹಿಡಿದು ಪ್ರತಿಯೊಂದೂ ಸಹ ಇಲ್ಲಿ ಹಸ್ಬೆಂಡ್ ತಂದಿದ್ದರು, ಅದನ್ನು ನಾನು ಒಂದು ಕೈಯಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ವರ್ಷ ನಮಗೆ ಹಬ್ಬ ಮಾಡೋ ಹಾಗಿರಲಿಲ್ಲ, ಆದ್ರೂ ಸಹ ದಾನ ಕೊಡಲೇಬೇಕಿತ್ತು. ಅದಕ್ಕೋಸ್ಕರ ಈ ರೀತಿ ಪ್ರಿಪೇರ್ನ ಮಾಡ್ಕೋತಾ ಇದ್ವಿ. ಮೊದಲಿಗೆ ಟೇಬಲೆಲ್ಲ ಹೊರಿಸಿ ಗಂಜಲ ಹಾಕಿ ಆಲ್ರೆಡಿ ಇಟ್ಕೊಂಡಿದ್ದೆ. ಈಗ ಒಂದೊಂದೇ ಫೋಟೋಗಳನ್ನ ತೆಕ್ಕೋತಾ ಇದ್ದೀನಿ. ಅದು ಹೈಟ್ ಇದ್ದಿದ್ದ ಕಾರಣ ಹಸ್ಬೆಂಡೇ ತೆಗೆದ್ರು ಅಷ್ಟೇ. ಸೊ ಎಲ್ಲ ಫೋಟೋನ ತೆಗ್ದು ಟೇಬಲ್ನ ರೆಡಿ ಮಾಡ್ತಾಯಿದ್ವಿ. ಹಾಂ, ಈ ಕಡೆ ಚೀಕುನು ಸಹ ಇದ್ದಾನೆ, ಅವ್ನು ಕೊಡೋ ಕಾಟಕ್ಕೆ ಇಲ್ಲಿ ವೀಡಿಯೋನೂ ಮಾಡೋಕ್ಕಾಗಲ್ಲ, ಅಲ್ಲಿ ಎಡಿಟು ಮಾಡೋಕ್ಕಾಗಲ್ಲ, ಆ ರೀತಿ ಆಗೋಗಿದೆ ನನ್ನ ಪರಿಸ್ಥಿತಿ. ಚೀಕುಗೂ ಹುಷಾರಿರಲಿಲ್ಲ, ಆ ಒಂದು ಕಾರಣಕ್ಕೆ ವೀಡಿಯೋಗಳನ್ನು ಸಹ ಯಾವುದೇ ರೀತಿ ಶೂಟ್ ಮಾಡೋಕ್ಕೂ ಆಗಿರಲಿಲ್ಲ. ಈಗ ನೋಡಿ, ಟೇಬಲ್ನ ರೆಡಿ ಮಾಡ್ತಾ ಇದ್ವಿ. ಸೊ ಫೋಟೋ ಎಲ್ಲ ಮೇಲಿಂದ ಇಳಿಸಿದ್ವಲ್ಲ, ಈಗ ಅದನ್ನೆಲ್ಲ ಫಸ್ಟೇ ಒರೆಸಿ ಇಟ್ಕೊಂಡಿದ್ದೆ ನಾನು. ಅದಕ್ಕೆ ಈಗ ಅರ್ಶಿನ ಕುಂಕುಮನ ಇಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಇವರು ನನಗೆ ಅತ್ತೆ ಮಾವ, ಅಂದರೆ ರಾಘು ಅವರ ಅಪ್ಪ ಅಮ್ಮ. ಒಂದು ಸಿಂಗಲ್ ಫೋಟೋ ಇರೋದು ನಮ್ಮ ತಂದೆ. ಸೊ ಮೂರು ಜನಕ್ಕೂ ಸೇರಿ ನಾನು ಮದುವೆ ಆದಾಗಲಿಂದ ಈ ರೀತಿ ಪಾಲಿಸ್ಕೊಂಡು ಬಂದಿದ್ದೀನಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಪೂಜೆ ಮಾಡೋದ್ರಿಂದ ಹಿರಿಕರಿಗೆ ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗತ್ತೆ ಅಂತ ಮನೋಭಾವನೆ ಎಲ್ಲರಿಗೂ ಸಹ. ನೀವು ಸಹ ಮನೇಲಿ ಈ ರೀತಿ ಪದ್ಧತಿ ಇದ್ದರೆ ದಯವಿಟ್ಟು ಬಿಡೋಕ್ಕೆ ಹೋಗ್ಬಿಡಿ, ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಪ್ರಯತ್ನ ಪಡಿ. ಆದಷ್ಟು ನೀವು ಮಾಡಲೇಬೇಕು ಈ ಒಂದು ಪೂಜೆಗಳನ್ನ, ಮಾಡಿದಷ್ಟು ನಮಗೆ ಒಳಿತು ಆಗುತ್ತೆ ಅನ್ನೋದು ಹಿರಿಕರ ಮಾತು. ಸೊ ನೋಡಿ, ನಾನು ಎಲ್ಲ ಫೋಟೋ ಎಲ್ಲ ಒರೆಸಿ ಅದಕ್ಕೆಲ್ಲ ಕುಂಕುಮ ಇಟ್ಟಿದ್ದೆ. ಇನ್ನೊಂದೇನಪ್ಪ ವಿಷಯ ಅಂತ ಹೇಳಿದ್ರೆ, ನಾವು ಬೆಳಗ್ಗೆ ಐದೂವರೆ ಆಗಿತ್ತು, ಆಲ್ಮೋಸ್ಟ್ ಫೈವ್ ಫಾರ್ಟಿ ಫೈವ್ ಆಗಿತ್ತು ನಾವು ಮೊಸರನ್ನ ಇಡಬೇಕಾದ್ರೆ. ಸೊ ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಿಲ್ಲ ಅಷ್ಟು ಬೆಳಿಗ್ಗೆ ಎಲ್ಲ. ಸೊ ಚಿಕ್ಕನು ಅಳ್ತಿದ್ದ, ಅದಕ್ಕೋಸ್ಕರ ಅದನ್ನೆಲ್ಲ ಮಾಡಿಲ್ಲ. ನೀವು ಫಸ್ಟು ಮೊದಲಿಗೆ ಮೊಸರನ್ನ ಇಡಿ. ಈಗ ನೋಡಿ, ಒಂದೊಂದೇ ಹಾರ ನಾನು ಕುಂಕುಮ ಎಲ್ಲ ಹಿಟ್ಟಾದಮೇಲೆ ಹಸ್ಬೆಂಡು ಹಾರನ ಹಾಕ್ತಾಯಿದ್ದಾರೆ. ಸೊ ನೋಡಿ, ಈ ರೀತಿ ಪ್ರತಿಯೊಂದಕ್ಕೂ ಹಾರ ಹಾಕಿದ್ದೀವಿ. ಸೊ ಇನ್ನೊಂದು ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಾನು ತುಂಬಾ ಶೂಟ್ ಮಾಡಿದ್ದೆ. ಅಂದರೆ ಇವರು ಮುಂದೆ ನಾನು ಇಟ್ಟಂತಹ ಫ್ರೂಟ್ಸ್ ಆಗಿರ್ಬೋದು, ಅಲ್ಲಿ ಮಾಡಿದಂತಹ ದೀಪದ ಅಲಂಕಾರ ಪ್ರತಿಯೊಂದು ಶೂಟ್ ಮಾಡಿದ್ದೆ. ಆದರೆ ಆ ಕ್ಲಿಪ್ಪಿಂಗ್ ಫುಲ್ ಬ್ಲರ್ರಾಗಿ ಬಂದುಬಿಟ್ಟಿದೆ. ಯಾಕಂದರೆ ಯಾರೂ ಇರಲಿಲ್ಲ ಶೂಟ್ ಮಾಡೋಕ್ಕೆ. ಹಸ್ಬೆಂಡು ಸ್ವಲ್ಪ ಸಾಮಾನು ತರಕ್ಕೆ ಆಚೆ ಹೋಗಿದ್ರಾ. ಸೊ ಯಾರೂ ಇಲ್ದಿರೋ ಕಾರಣ ಅಲ್ಲಿ ಏನಂದರೆ ಗೋ ಟ್ರೈಪಾಡ್ಗೂ ಹಾಕಿಲ್ಲ ನಾನು. ಸೊ ವೈಫೈ ಬಾಕ್ಸ್ ಹಿಂದೆ ಇಟ್ಟಿದ್ದೆ, ಕ್ಲಾರಿಟಿನೇ ಇಲ್ಲ. ಸೊ ಆ ಒಂದು ವೀಡಿಯೋನೂ ಸಹ ಕ್ಲಿಪ್ ಮಿಸ್ ಆಗಿದೆ. ಸೊ ಅದಕ್ಕೋಸ್ಕರ ಇದ್ದಷ್ಟು ವೀಡಿಯೋನ ಎಡಿಟ್ ಮಾಡಿ ನಾನು ನಿಮಗೆ ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಯಾರೇ ಇದ್ರೂ ಸಹ ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕೊನೆಗೆ ಇಲ್ಲೆಲ್ಲ ಹಾರ ಎಲ್ಲ ಹಾಕಿದ್ಮೇಲೆ ಈಗ ಫ್ರೂಟ್ಸ್ ಆಗಿರ್ಬೋದು, ಹಾಗೆ ನಾವು ಮಾಡಿರುವಂತಹ ಅಡುಗೆಗಳನ್ನ ಎಲ್ಲ ಇಡ್ತಾರೆ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಈ ವರ್ಷ ನಮ್ಮಲ್ಲಿ ಹಬ್ಬ ಇಲ್ದಿರೋ ಕಾರಣ ಸೊ ಯಾವ ರೀತಿ ಹಬ್ಬ ಹಬ್ಬದ ಅಡುಗೆ ಅಂತ ಏನೂ ಮಾಡಿಲ್ಲ. ನಾವು ಒಬ್ಬಟ್ಟನ್ನ ಆಚೆ ತರಿಸಿದ್ದೆ, ಮನೇಲೇ ಪಾಯಸ ತಯಾರಿ ಮಾಡಿದ್ದೆ, ಅದ್ರ ಜೊತೆಗೆ ಸ್ವಲ್ಪ ಕೋಸಂಬರಿ ಮಾಡಿದ್ವಿ, ಪಲ್ಯ ಮಾಡಿರ್ತೀವಿ. ಇಲ್ಲ ಅಂತ ಹೇಳಿದ್ರೆ ಹಬ್ಬ ಏನಾದರೂ ಇದ್ದರೆ ನಮ್ಮಲ್ಲಿ ನಾವು ಹನ್ನೊಂದು ಥರನೋ ಇಪ್ಪತ್ತೊಂದು ಥರ ಪಲ್ಯಗಳನ್ನ ಮಾಡಬೇಕು. ಅದು ವೆಜಿಟೇರಿಯನ್ ಮಾಡಬೇಕಾದ್ರೆ, ಅಂದರೆ ಸಸ್ಯಾಹಾರಿ ಯಾರೆಲ್ಲ ಇದ್ದಾರೆ ಫಸ್ಟು ನಾವು ವೆಜ್ ಮಾಡ್ತೀವಿ, ಆಮೇಲೆ ನಾನ್ ವೆಜ್ ಮಾಡೋದು. ಸೊ ಫಸ್ಟು ಆ ಥರ ಪಲ್ಯಗಳು ಹನ್ನೊಂದು ರೀತಿ ಇಲ್ಲ ಇಪ್ಪತ್ತೊಂದು ರೀತಿ ಪಲ್ಯಗಳನ್ನ ಮಾಡಬೇಕು, ಇಲ್ಲ ಹದಿನಾರು ರೀತಿ ಪಲ್ಯಗಳನ್ನ ಮಾಡಿ ಇಡ್ತೀವಿ. ಸೊ ಅದ್ರ ಜೊತೆಗೆ ಪ್ರತಿಯೊಂದೂ ಸಹ ಅವ್ರಿಗೆ ಏನೆಲ್ಲ ಇಷ್ಟ ಅದನ್ನೆಲ್ಲ ಇಡುವಂಥ ಪದ್ಧತಿ ನಮ್ಮಲ್ಲಿಲ್ಲ. ಸೊ ಬೇರೆಯವರಲ್ಲಿ ಪದ್ಧತಿಗಳಿದೆ, ನಾವು ಇಷ್ಟನ್ನ ಹೀಗೆ ಮಾಡ್ತೀವಿ ನೋಡಿ. ಇದನ್ನು ಈ ಥರ ಎಲ್ಲ ಸೆಟ್ ಮಾಡಿದ್ನಲ್ಲ, ಅದನ್ನೆಲ್ಲ ವೀಡಿಯೋ ಮಾಡಿದ್ದೆ, ಅದೆಲ್ಲ ಹೋಯಿತು, ಕ್ಲಿಪ್ಪಿಂಗ್ ಎಲ್ಲ ಹಾರಿ ಹೋಗಿದೆ ಚೀಕುವಿಂದ. ಸೊ ಇದೆಲ್ಲ ಬ್ರಾಹ್ಮಣಿಗೆ ದಾನ ಕೊಡೋದು. ಏನೆಲ್ಲ ಕೊಟ್ಟೆ ಅಂತ ಹೇಳಿದ್ರೆ ಸಕ್ಕರೆ, ಕಡಲೆಬೇಳೆ ಎಲ್ಲ ಇಲ್ಲಿ ಅರ್ಧ ಅರ್ಧ ಕೆ ಜಿನ ನಾವು ಬರ್ಸಿದ್ವಿ. ಸಕ್ಕರೆ ಆಗಿರ್ಬೋದು, ಕಡಲೆಬೇಳೆ, ಅದ್ರ ಜೊತೆಗೆ ತೊಗರಿಬೇಳೆ, ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದರೆ ಪ್ರತಿಯೊಂದನ್ನು ಸಹ ಇಲ್ಲಿ ನಾನು ಸೆಟಲ್ ಮಾಡಿ ಕೊಟ್ಟು ಪೂಜೆ ಮಾಡಬೇಕಲ್ವಾ. ಸೊ ಪ್ರತಿಯೊಂದನ್ನು ಸಹ ತಟ್ಟೆಯಲ್ಲಿ ಇಡ್ತೀವಿ ಮೊದಲಿಗೆ. ಇಲ್ಲಿ ನೋಡಿ ಎರಡು ಅಚ್ಚು ಬೆಲ್ಲ, ಹುಣಸೆಹಣ್ಣು, ಹಾಗೆ ಒಣ ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ. ಸೊ ಇದೆಲ್ಲ ಸಹ ನಾವು ಇಟ್ಟು ಪೂಜೆ ಮಾಡಿ ಅವ್ರ ಮುಂದೆ ಆಮೇಲೆ ಬ್ರಾಹ್ಮಣರಿಗೆ ದಾನ ಕೊಡೋದು. ಆ್ಯಕ್ಚುಲಿ ಬ್ರಾಹ್ಮಣರು ಮನೆಗೆ ಬರ್ತಾರೆ, ಮನೆಗೆ ಬಂದಾದಮೇಲೆ ನಾವು ಪೂಜೆ ಎಲ್ಲ ಆದಮೇಲೆ ಕೊಡ್ತೀವಿ. ಈ ಸತಿ ಮನೆಗೆ ಬಂದಿಲ್ಲ ಅಲ್ಲ, ಅದಕ್ಕೆ ನಾವೇ ಹೋಗಿ ಕೊಟ್ಟು ಬರುವಂತಹ ಪದ್ಧತಿ. ಕಲ್ಲುಪ್ಪು ಜೊತೆಗೆ ಹೆಸರು ಬೇಳೆ, ಅಂದರೆ ಒಂದೊತ್ತು ಊಟಕ್ಕೆ ಎಷ್ಟು ಬೇಕು ಅಷ್ಟನ್ನು ದಾನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ರೀತಿ ನಾವು ಸಹ ಇಲ್ಲಿ ಕೊಡ್ತಾ ಇದ್ದೀವಿ ಅಷ್ಟೇ. ಸೊ ಏನಪ್ಪ ಅಂತ ಹೇಳಿದ್ರೆ ಸಕ್ಕರೆ, ಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ. ಇಲ್ಲಿ ನೋಡಿ ಅಕ್ಕಿ, ಈ ಅಕ್ಕಿ ಒಂದು ಐದು ಕೆ ಜಿ ಅಷ್ಟು, ಐದು ಕೆ ಜಿ ಅಷ್ಟು ಅಕ್ಕಿ ಕೊಟ್ವಿ. ಆಮೇಲೆ ಐದು ಕೆ ಜಿ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ನಾಲ್ಕು ಕೆ ಜಿ, ಒಂದು ಕೆ ಜಿ ಕಮ್ಮಿ ಕೊಟ್ಬಿಟ್ಟಿದ್ದಾನೆ ಅಂಗಡಿಯವನು. ಸೊ ಅದಾದಮೇಲೆ ಅಲ್ಲಿ ಅಲ್ಲೆಲ್ಲ ರೆಡಿ ಆದಮೇಲೆ ಇಲ್ಲಿ ಫಸ್ಟು ದೇವರಿಗೆ ಜಸ್ಟ್ ದೀಪ ಹಚ್ಚಿದ್ದೀವಿ ಅಷ್ಟೇ. ಸೊ ಪೂಜೆ ಅಂತ ಏನು ಮಾಡಿಲ್ಲ. ಇಂಥ ಸಮಯದಲ್ಲಿ ಗಂಟೆ ಬಾರಿಸೋದಾಗಿರ್ಬೋದು ಅಥವಾ ತೆಂಗಿನಕಾಯಿ ಹೊಡೆಯೋದಾಗಿರ್ಬೋದು ಏನು ನಾವು ಮಾಡಲ್ಲ ನಮ್ಮಲ್ಲಿ. ತೆಂಗಿನಕಾಯಿ ಬೇಕು ಅಡುಗೆಗಳಿಗೆ ಅಂತ ಹೇಳಿದ್ರೆ ಹಿಂದಿನ ದಿನವೇ ನಾವು ತೆಂಗಿನಕಾಯಿನ ಹೊಡೆದಿಟ್ಕೋತೀವಿ. ಸೊ ಯಾವುದೇ ರೀತಿ ಗಂಟೆ ಎಲ್ಲ ಬಾರಿಸಲ್ಲ. ಇದು ನೋಡಿ ನನ್ನ ಪುಟ್ಟ ದೇವರ ಮನೆ. ಸೊ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ದೇವ್ರ ಮನೆ ಹೇಗಿದೆ ಅನ್ನೋದನ್ನು ನೋಡಿ. ಎಲ್ಲ ರೀತಿಯಾದಂತಹ ದೇವರು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಕಬ್ಬಾಳಮ್ಮ, ಲಕ್ಷ್ಮಿ, ಸರಸ್ವತಿ, ನಮ್ಮನೆ ದೇವರು, ಭೂವರ ಸ್ವಾಮಿ, ರಾಘವೇಂದ್ರ ಸ್ವಾಮಿ, ಚಾಮುಂಡೇಶ್ವರಿ ಎಲ್ಲನೂ ಸಹ ಇದೆ. ಎಲ್ಲದಕ್ಕೂ ದೀಪ ಹಚ್ಚಿ ಈಗ ಇಲ್ಲಿ ದೀಪ ಹಚ್ಚೋಕ್ಕೆ ಬಂದ್ವಿ. ಸೊ ಹಸ್ಬೆಂಡ್ ದೀಪ ಹಚ್ತಾ ಇದ್ದಾರೆ, ನಾನು ದೇವ್ರ ಮನೆ ದೀಪ ಹಚ್ಚಿದೆ, ಅವರು ಇಲ್ಲಿ ದೀಪ ಹಚ್ತಾ ಇದ್ದಾರೆ.
ಸೊ ನೋಡಿ ಈ ರೀತಿ ಎಲ್ಲನೂ ಸಹ ಒಬ್ಬಟ್ಟು ಹೋಟ್ಲುದು, ಹೋಟ್ಲು ಮೀನ್ಸ್ ಅಂಗಡಿದು, ನಾವು ಮಾಡೋಕ್ಕಾಗಿಲ್ಲ, ಹಬ್ಬ ಮಾಡೋಂಗಿಲ್ಲ ಅಲ್ಲ, ಅದಕ್ಕೆ ಆಚೆಯಿಂದನೇ ತಂದಂಥದ್ದು ಒಬ್ಬಟ್ಟು. ಸೊ ನೋಡಿ ಫ್ರೂಟ್ಸ್ ಎಲ್ಲ ಜೋಡಿಸಿದ್ದೀವಿ. ಈಗ ದೀಪ ಹಚ್ಚಿ ಪೂಜೆ ಮಾಡುವಂತಹ ಸಮಯ.
ಸ್ವಾಮಿ
ಸ್ವಾಮಿ ಅಲ್ಲ ನೋಡಿ, ಇದು ಎಲ್ಲ ದಾನ ಕೊಡೋದು. ನೋಡಿ ಕುಂಬಳಕಾಯಿ, ತರಕಾರಿ, ಓ ತರಕಾರಿ ಜೋಡಿಸಿರುವಂತಹ ಕ್ಲಿಪ್ಪಿಂಗು ಮಿಕ್ಸ್ ಆಗಿದೆ. ಸೊ ನೋಡಿ ಇದೇ ತರಕಾರಿಗಳು ನೋಡಿ, ಬೆಂಡೆಕಾಯಿ, ಗೋರಿಕಾಯಿ, ಬದನೆಕಾಯಿ, ಟಮಾಟೊ, ಆಲೂಗಡ್ಡೆ, ಪ್ರತಿಯೊಂದನ್ನು ಸಹ. ಕುಂಬಳಕಾಯಿ, ಕುಂಬಳಕಾಯಿ ಏನಂದರೆ ಗುಂಡು ಕುಂಬಳಕಾಯಿನೇ ಕೊಡೋದು ನಾವು, ಯಾವುದೇ ರೀತಿಯಾದಂಥ ಕಟ್ಟಾಗಿರುವಂತಹ ಕುಂಬಳಕಾಯಿ ಕೊಡಲ್ಲ. ಸೊ ಈ ರೀತಿ ದಾನನ ಕೊಡ್ತಾಯಿದ್ವಿ. ನೋಡಿ ಈಗ ಕಡ್ಡಿನ ಬೆಳಗ್ತಾ ಇದ್ದೀವಿ. ನೋಡಿ ಪೂಜೆ ಮಾಡ್ತಾ ಇದ್ದಾರೆ ಹಸ್ಬೆಂಡು. ಸೊ ನೀವು ಸಹ ನಿಮ್ಮಲ್ಲಿ ಏನಾದರೂ ಈ ರೀತಿ ಪದ್ಧತಿ ಇದ್ದರೆ ನೀವು ಸಹ ಮನೆಯಲ್ಲಿ ಆ ಪದ್ಧತಿನ ಪಾಲಿಸ್ಕೊಂಡ್ಬನ್ನಿ. ವರ್ಷಕ್ಕೊಂದ್ಸತಿ ನಾವು ಅವ್ರಿಗೋಸ್ಕರ ಸಮಯ ಕೊಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಸೊ ಬೇರೆ ಟೈಮಲ್ಲಿ ಎಷ್ಟೆಲ್ಲ ಖರ್ಚು ಮಾಡಿರ್ತೀವಿ, ಬೇರೆ ಟೈಮಲ್ಲಿ ಎಷ್ಟೆಲ್ಲ ಊಟಗಳನ್ನ ಮಾಡಿರ್ತೀವಿ, ಪಾರ್ಟಿ ಅಂತ ಮಾಡಿರ್ತೀವಿ. ಸೊ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವರ್ಷಕ್ಕೊಮ್ಮೆ ಬರುವಂಥದ್ದನ್ನು ನೀವು ಯಾವುದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ. ಆಡಂಬರನೇ ಬೇಕು, ಅಷ್ಟು ಜನಕ್ಕೆ ಕರೆದು ಊಟ ಹಾಕಬೇಕು, ಇಷ್ಟು ಜನಕ್ಕೆ ಕರೆದು ಊಟ ಹಾಕಬೇಕು ಅನ್ನೋ ರೂಲ್ಸ್ ಎಲ್ಲೂ ಇಲ್ಲ. ಸೊ ಆದಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನೀವು ಮಾಡ್ಬೋದು. ಎಷ್ಟು ದಾನ ಕೊಡ್ಬೋದು ಅಂದ್ಕೊಂಡಿರ್ತೀರೋ ಅಷ್ಟು ದಾನವೂ ಸಹ ನೀವು ಸಮರ್ಪಿಸ್ಬೋದು. ಸೊ ನೋಡಿ ಈಗ ದಾನಕ್ಕೂ ಸಹ ಪೂಜೆ ಮಾಡ್ತಾಯಿದ್ವಿ. ಈ ಚೀಕು ಅಂತೂ ಕಾಟದ ಮೇಲೆ ಕಾಟ, ನಮಗೆ ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಆ ಕಡೆ ಇದು ಮಾಡೋಕ್ಕೂ ಬಿಡಲ್ಲ. ಏನಪ್ಪ ಅಂತ ಹೇಳಿದರೆ ಉಲ್ಲಾಸ ಸ್ಕೂಲ್ಗೆ ಹೋಗಿದ್ದ, ಉಲ್ಲಾಸ ಇದ್ದಿದ್ದರೆ ಪಾಪ ಆರಾಮಾಗಿ ಅವನು ವೀಡಿಯೋ ಶೂಟ್ ಮಾಡ್ತಾಯಿದ್ದ. ಸೊ ಅವನಿಗೆ ಎಕ್ಸಾಮ್ ಇದ್ದಿದ್ದ ಕಾರಣ ರಜೆ ಹಾಕ್ಸೋಕ್ಕೆ ಆಗಿಲ್ಲ, ಅವನು ಸ್ಕೂಲ್ಗೆ ಹೋಗಿದ್ದ. ಅದಾದಮೇಲೆ ಬಂದು ಅವನು ಸಹ ಪೂಜೆ ಮಾಡಿದ್ದಾನೆ. ಊದ್ಗಡ್ಡಿ ಬೆಳಗಿದ ಮೇಲೆ ಈಗ ಕರ್ಪೂರನ ಬೆಳಗ್ತಾ ಇದ್ವಿ. ಸೊ ನೋಡಿ ಈ ರೀತಿ ಅವ್ರಿಗೆ ಸಪ್ರೇಟಾಗಿ ಊದ್ಗಡ್ಡಿ, ಕರ್ಪೂರ, ಮ್ಯಾಚ್ ಬಾಕ್ಸು, ಎಣ್ಣೆ ಬಾಟ್ಲು ಎಲ್ಲ ತಂದಿರ್ತೀವಿ ನಾವು. ಅವ್ರಿಗೆ ಅಂತ ಸಪ್ರೇಟಾಗಿ ಇಟ್ಟಿರ್ತೀವಿ ಅದನ್ನು. ಸೊ ನೋಡಿ ಕರ್ಪೂರನೂ ಸಹ ಬೆಳಗ್ಗೆ ಆಯಿತು. ಅದ್ರ ಜೊತೆಗೆ ದಾನಕ್ಕೂ ಸಹ ಕರ್ಪೂರನ ಬೆಳಗ್ತಾ ಇದ್ದಾರೆ. ನೋಡಿ ಕುಂಬಳಕಾಯಿ ನೋಡ್ತಿದ್ದಾರಲ್ಲ, ಗುಂಡಕ್ಕಿದೆ ಕುಂಬಳಕಾಯಿ. ಸೊ ಆ ರೀತಿ ಗುಂಡಕ್ಕಿರುವಂತಹ ಕುಂಬಳಕಾಯಿನೇ ಕೊಡಬೇಕು, ಕಟ್ಟಾಗಿರುವಂತಹ ಕುಂಬಳಕಾಯಿನ ಕೊಡಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದು ಚಿಕ್ಕು ಈಗ ಕೈ ಹಿಡ್ಕೋತಾನೆ. ಹೇಳೇ ಇಲ್ಲ ನಾನು ಅವನಿಗೆ, ಅವನಿಗೆಲ್ಲ ಅರ್ಥ ಆಗುತ್ತೆ, ಅವನೇ ಅರ್ಥ ಮಾಡ್ಕೋತಾನೆ. ಏನಪ್ಪ ಅಂತ ಹೇಳಿದ್ರೆ ನಾವು ಏನು ಮಾಡ್ತೀವಿ ಅದು ಹಂಗೆ, ನಾವು ಏನು ಮಾಡ್ತೀವಿ ಅದನ್ನು ಮಕ್ಕಳು ನೋಡಿ ಮಾಡ್ತಾರಲ್ವ. ಸೊ ಹಾಗೆ ನಾವು ಅಷ್ಟೇ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ಮಕ್ಕಳು ಸಹ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ.
ನನಗೆ ಅದು ಅನುಭವ ಆಗಿದೆ. ನಾನು ಉಲ್ಲಾಸಕ್ಕೆ ಬೈದರೆ ಚೀಕು ಅದನ್ನು ರಿಟರ್ನ್ ಮಾಡ್ತಾನೆ. ಅದಕ್ಕೋಸ್ಕರ ಆದಷ್ಟು ಮಕ್ಕಳ ಮುಂದೆ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಈಗ ಇಲ್ಲಿ ಸಾಂಬ್ರಾಣಿ ಹೊಗೆನ ಹಾಕ್ತಾ ಇದ್ದಾರೆ. ಸೊ ಸಾಂಬ್ರಾಣಿ ಹಾಕೋದ್ರಿಂದ ಮನೆಗೂ ಒಳ್ಳೆಯದು. ಹಾಗೆ ಏನಪ್ಪ ಅಂತ ಹೇಳಿದ್ರೆ ಹಿರಿಕರಿಗೆ ಸಾಂಬ್ರಾಣಿ ಹಾಕೋದು ಅದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಎಲ್ಲನೂ ನಾನು ನೋಡಬೇಕು ಮಾಡಬೇಕು ಅಂತ <laughs> ಬರ್ತಾನೆ. ಇಲ್ಲಿ ಸಾಂಬ್ರಾಣಿನ ನಾವು ತೆಂಗಿನ ಚಿಪ್ಪಲ್ಲಿ ಹಾಕೋದು. ಈ ಸಮಯ ಅಷ್ಟು ಸಮಯ ಇರಲಿಲ್ಲ. ಆಮೇಲೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೆಮ್ಮಿದ್ದಿದ್ದ ಕಾರಣ ಸಾಕು ಇಷ್ಟೇ, ಈ ಥರ ಸ್ಟಿಕ್ಕಲ್ಲೇ ಸಹ ಸಾಂಬ್ರಾಣಿ ಹೋ ಪುಡಿನ ಹಾಕೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದ್ವಿ. ಸೊ ಇದೆಲ್ಲ ಆದಮೇಲೆ ಅಕ್ಷತೆ ಹಾಕಿ ಆಶೀರ್ವಾದನ ತೊಗೊಂಡ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಸಹ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡುವಂತಹ ವ್ಯೂವರ್ಸ್ ತುಂಬ ಜನ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ವೀಡಿಯೋ ನೋಡು ಪೂರ್ತಿ ನೋ ವೀಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಹೇ ನಾನು ಹೇಳಿದೆ ಅಲ್ವಾ, ನಾವು ಏನು ಮಾಡ್ತೀವಿ ಮಕ್ಕಳು ಅದೇ ಮಾಡೋದು ಅಂತ. ನೋಡಿ, ಅವರ ತಂದೆ ಕೈ ಮುಗಿತಾ ಇದ್ದರೆ ಅವನು ಸಹ ಕೈ ಮುಗಿತಿದ್ದಾನೆ. ಸೊ ಅದಾದಮೇಲೆ ಪ್ರತಿಯೊಬ್ಬರೂ ಸಹ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ ಆಯಿತು. ಎಲ್ಲಿ ದೀಪ ಬೀಳಿಸ್ಬಿಟ್ಟು ಅಂತ ಒಂದು ನಿಮಿಷ ಗಾಬರಿ ಆಗಿತ್ತು, ದೀಪ ಬೀಳಿಸಿಲ್ಲ. ಸೊ ಹಾಗೆ ಸೇಫಾಗಿ ಇತ್ತು. ಸೊ ಅವ್ರ ಅಜ್ಜಿ ಸೇಫ್ ಮಾಡಿದ್ರು ಅಂತಲೇ ಹೇಳ್ಬೋದು. ಭಯನೇ ಆಗೋಗಿತ್ತು ಅವನು ಹೋಗಿ ದೀಪ ಅಲ್ಲಾಡಿಸಿದಾಗ. ಸೊ ಮಕ್ಕಳಿರೋ ಮನೆ ಈ ರೀತಿ ಹಾಕ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ, ನಾವು ಅವ್ನಿಗೆ ಏನೂ ಹೇಳಲ್ಲ, ನಾವು ಏನು ಮಾಡ್ತೀವಿ ಅದನ್ನು ಅವ್ರು ಕಂಪ್ಲೀಟಾಗಿ ಹಾಗೆ ಮಾಡ್ತಾನೆ. ಸೊ ನೋಡಿ, ಇದಾಗಿತ್ತು ಟೊಮೊಟೊ, ಹಾಗಲಕಾಯಿ, ಆಲೂಗಡ್ಡೆ, ಬೆಂಡೆಕಾಯಿ, ಗೋರಿಕಾಯಿ, ಬದನೆಕಾಯಿ, ಜೊತೆಗೆ ಬೀನ್ಸು, ಕುಂಬಳಕಾಯಿ, ಈ ರೀತಿ ಎಲ್ಲ ಕೊಟ್ಟು ದಾನ ಕೊಟ್ವಿ ನಾವು. ಸೊ ಅದಾದಮೇಲೆ ಸ್ವಲ್ಪ ಪಾಯಸ ಮಾಡೋಣ ಅಂತ ಹೇಳಿ ಒಬ್ಬಟ್ಟು ನೈವೇದ್ಯ ಮಾಡಿದ್ದೆ ನಾನು. ಆದರೂ ಮನೇಲಿ ಏನಾದರೂ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ರೆಡಿ ಪಾಯಸ ಸಿಗುತ್ತೆ, ಕ್ವಿಕ್ಕಾಗಿ ಹಾಕೋಗುತ್ತೆ. ನೀವು ಸಹ ಮನೇಲಿ ಪ್ರಯತ್ನ ಪಡ್ಬೋದು. ಸೊ ನೋಡಿ, ಪಾಯಸಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಆದಮೇಲೆ ಮತ್ತೊಮ್ಮೆ ಏನಾದರೂ ನೈವೇದ್ಯ ಮಾಡಿ ಇಡೋಣ ಅಂತ ಹೇಳಿ, ಅಂದರೆ ಆಮೇಲೆ ನಮ್ಮದು ನಾನ್ ವೆಜ್ ಅಡುಗೆ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಏನಾದರೂ ಮನೇಲಿ ಸ್ವೀಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ಪಾಯಸನ ರೆಡಿ ಮಾಡ್ತಾಯಿದ್ದೀನಿ. ಸೊ ಏನು ಕಷ್ಟ ಅಂತ ಅನಿಸಲ್ಲ, ಎರಡು ನಿಮಿಷದಲ್ಲಿ ಪಾಯಸ ರೆಡಿ ಆಗುತ್ತೆ. ಹಾಲೊಂದು ಕಾದರೆ ಸಾಕು, ಆದಷ್ಟು ಬೇಗ ಪಾಯಸನೂ ಸಹ ರೆಡಿ ಆಗುತ್ತೆ. ನಾನು ಮಾಡ್ತಾಯಿದ್ರೆ ನೋಡಿ ಆರಾಮಾಗಿ ಶೂಟ್ ಮಾಡಿಕೊಂಡು ಇದ್ದ. ಇದು ಆ್ಯಕ್ಚುಲಿ ಉಲ್ಲಾಸ್ ಬಂದಿದ್ದ, ಈ ವಿಡಿಯೋ ಮಾಡಬೇಕಾದ್ರೆ ಉಲ್ಲಾಸ ಸ್ಕೂಲಿಂದ ಬಂದಿದ್ದ ಅಂತಲೇ ಹೇಳ್ಬೋದು. ಎಕ್ಸಾಮ್ ಇರೋದ್ರಿಂದ ಹನ್ನೊಂದು ಮುಕ್ಕಾಲ್ಗೆಲ್ಲ ಎಕ್ಸಾಮ್ ಮುಗಿಯುತ್ತೆ. ಸೊ ಬಂದಿರ್ತಾನೆ. ಸೊ ನೋಡಿ, ಒಂದು ಕಡೆ ಪಾಯಸ ಗಟ್ಟಿಯಾಗಿ ರೆಡಿ ಆಗ್ತಾಯಿದೆ, ಶಾವಿಗೆ ಪಾಯಸ. ನಾನು <laughs> ಶಾವಿಗೆ ಪಾಯಸ ಮಾಡ್ತಿದ್ರೆ ಅವನನ್ನು ಹಿಡಿದು ಬಿಟ್ಟಿದ್ದಾನೆ ಜೊತೇಲಿ. ಈಗ ಸ್ವಲ್ಪ ಲೈಟಾಗಿ ತುಪ್ಪ ಹಾಕ್ತಾಯಿದ್ದೀನಿ. ಅವ್ನು ಕೊಡ್ತೀನಿ ಸುಮ್ಮನೆ ನೋಡಿ, ವಿಡಿಯೋ ಮಾಡಿ ಮಾತಾಡಬೇಕಾದ್ರೂ ಪಾಯಸ ಬೇಕಂತೆ ನಮ್ಮ ಚೀಕುಗೆ.
ಲೈಟಾಗಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಯಾಕೆ ಲೈಟಾಗಿ ಹಾಕ್ತಾಯಿದ್ದೀನಿ ಅಂದರೆ ರಾಘುಗೆ ತುಪ್ಪ ಅಂದರೆ ಇಷ್ಟ ಇಲ್ಲ. ಆಮೇಲೆ ಎಲ್ರಿಗೂ ಮನೇಲಿ ಕೆಮ್ಮಿರೋದ್ರಿಂದ ತುಪ್ಪ ಬಳಸೋದ್ರಿಂದ ಸ್ವಲ್ಪ ಕೆಮ್ಮು ಸಹ ಬರುತ್ತೆ, ಅದಕ್ಕೋಸ್ಕರ ಲೈಟಾಗಿ ತುಪ್ಪನೂ ಸಹ ಹಾಕ್ತಾಯಿದ್ದೀನಿ. ಈಗ ನೋಡಿ ಸಖತ್ತಾಗಿ ಘಮ ಘಮ ಅಂತ ಇತ್ತು ಪಾಯಸ ಮಾತ್ರ, ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಶಾವಿಗೆ ಪಾಯಸ ಏನಪ್ಪ ಅಂತ ಹೇಳಿದ್ರೆ ಇಟ್ಟರೆ ಅದು ಗಟ್ಟಿನೇ ಆಗೋದು, ಸ್ವಲ್ಪ ಹೊತ್ತು ಬಿಟ್ಟರೆ. ನೀವು ಮತ್ತೆ ತಿನ್ನಬೇಕು ಅಂದಾಗ ಹಾಲನ್ನ ಹಾಕ್ಕೊಂಡು ಮತ್ತು ಸಕ್ಕರೆ ಬೇಕು ಅಂದರೆ ಸಕ್ಕರೆನೂ ಸಹ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಸೊ ಪೂಜೆ ಎಲ್ಲ ಮುಗ್ದಿತ್ತಲ್ವ, ಅದಕ್ಕೋಸ್ಕರ ಹೀರು ಬ್ರಾಹ್ಮಣರಿಗೆಲ್ಲ ಪ್ಯಾಕ್ ಮಾಡೋಣ, ರಾಘು ಹೋಗಿ ಕೊಟ್ಟು ಬರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಎಲ್ಲ ಸಬ್ ಸಪ್ರೇಟ್ ಕವರ್ ಹಾಕ್ತಾಯಿದ್ದೀನಿ, ಪಾಪ ಅವ್ರಿಗೂ ಸಹ ಕಷ್ಟ ಆಗಬಾರ್ದಲ್ವ, ಅದಕ್ಕೋಸ್ಕರ. ಸೊ ನೋಡಿ ಬದನೆಕಾಯಿ, ಗೋರಿಕಾಯಿ, ಬೆಂಡೆಕಾಯಿ, ಬೀನ್ಸು, ಜೊತೆಗೆ ಏನೆಲ್ಲ ತರಕಾರಿ ತಂದಿದ್ವಿ ಅದನ್ನೆಲ್ಲ ಸಹ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ವಿ. ನಾನು ಆಗಲೇ ಹೇಳಿದೆ, ನಿಮ್ಮ ಕೈಯಾರೆ ಎಷ್ಟಾಗುತ್ತೋ ನೀವು ಅಷ್ಟನ್ನು ದಾನ ಮಾಡ್ಬೋದು. ಇಷ್ಟೇ ಮಾಡಬೇಕು, ನೀವು ಕಾಲು ಕೆ ಜಿನೇ ಮಾಡಬೇಕು, ಅರ್ಧ ಕೆ ಜಿನೇ ಮಾಡಬೇಕು, ಒಂದು ಕೆ ಜಿ ಮಾಡಬೇಕು, ಇಲ್ಲ ಒಂದು ಮೂಟೆ ಕೊಡಬೇಕು ಅಂತ ಇಲ್ಲ. ನಿಮಗೆ ಎಷ್ಟು ಕೊಡಬೇಕು ಅಂತ ಮನಸ್ಸಿಗೆ ಬರುತ್ತೋ ಅಷ್ಟನ್ನು ನೀವು ಕೊಡ್ಬೋದು. ಸೊ ಆಗಲೇ ಎಷ್ಟೊಂದು ಕ್ಲಿಪ್ಪಿಂಗ್ಗಳು ತುಂಬ ಚೆನ್ನಾಗಿದ್ವು. ಚೀಕು ಆ ಸ್ವೀಟ್ನ ಕದ್ದು ಕದ್ದು ತಿಂತಾ ಇದ್ದಿದ್ದು, ಆ ವಿಡಿಯೋ ಎಲ್ಲ ತುಂಬ ಬ್ಲರ್ರಾಗಿ ಬಂದ್ಬಿಟ್ಟಿದೆ. ಸೊ ಯಾರೂ ಶೂಟ್ ಮಾಡೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಗೋಡೆ ಹತ್ರ ಇಟ್ಟಿದ್ನಲ್ಲ, ಅದೇ ಪ್ರಾಬ್ಲಮ್ ಆಗೋಗಿದ್ದು. ಅದೆಲ್ಲ ಇದ್ದಿದ್ದರೆ ನೀವು ಸಹ ಖುಷಿ ಪಡ್ತಾಯಿದ್ರಿ ಆ ವಿಡಿಯೋ ನೋಡಿದರೆ. ಸೊ ನೋಡಿ ಎಲ್ಲ ಸಬ್ ಸಪ್ರೇಟ್ ಕವರ್ಗೆ ಹಾಕಿ ನಾನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಈ ಹಾಗಲಕಾಯಿ ನೋಡಿ, ವೈಟ್ ಹಾಗಲಕಾಯಿ ಬಂದ್ಬಿಟ್ಟಿದೆ. ಗ್ರೀನ್ ಹಾಗಲಕಾಯಿ ನೋಡಿದ್ದೆ ನಾನು, ಇಲ್ಲಿ ವೈಟ್ ಹಾಗಲಕಾಯಿನೂ ಸಹ ಸಿಕ್ಕಿದೆ. ಆಲೂಗಡ್ಡೆನೂ ಸಹ ಹಾಕಿ, ಟೊಮೊಟೊ ಹಾಕಿ. ನಾನು ಆಗಲೇ ಹೇಳ್ದಂಗೆ ನಾವು ಕೊಡುವಂತಹ ಏನೇ ಏನಂತಾರೆ ರೇಷನ್ ಆಗಿರ್ಬೋದು ಅಥವಾ ತರಕಾರಿ ಆಗಿರ್ಬೋದು, ಒಂದು ಸಮಯ ಅವರು ಅಡುಗೆ ಮಾಡಿ ತಿನ್ನೋ ಥರ ಇರಬೇಕು. ಹಾಗಂತ ತೀರಾ ಕಮ್ಮಿ ಕೊಡಿ ಅಂತ ನಾನು ಹೇಳಲ್ಲ. ಒಂದು ಟೈಮ್ ಅವ್ರಿಗೆಲ್ಲ ಅಡುಗೆಗೆ ಆಗಬೇಕು. ಆ ರೀತಿ ನಾವು ತರಕಾರಿ ಆಗಿರಬೇಕು ಅಥವಾ ಈ ಥರ ರೇಷನ್ಗಳನ್ನ ದಾನ ಕೊಡಬೇಕು. ನೋಡಿ ನಾನು ಆಗಲೇ ಹೇಳಿದೆ, ನಮ್ಮ ಉಲ್ಲಾಸ್ ಬಂದರೆ ನನಗೆ ವೀಡಿಯೋ ಅಂತ ಚಿಂತೆನೇ ಇಲ್ಲ, ಆರಾಮಾಗಿ ಮಾಡಿಕೊಡ್ತಾನೆ. ಸೊ ಇದು ಅಕ್ಕಿ, ಅಕ್ಕಿ ಜೊತೆಗೆ ನೋಡಿ ಎಲ್ಲ ದಾನ ಯಾವ ರೀತಿ ಪ್ಯಾಕ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಏನು ಇದು ತೋರಿಸ್ಬೇಕಾ ಅಂತ ಎಲ್ಲ ಕೆಲವೊಬ್ಬರು ಅನ್ಕೋತಾರೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅಲ್ಲ, ಸೊ ಅವರಿಗೆ ಯೂಸ್ಫುಲ್ ಆಗುತ್ತೆ. ಅಥವಾ ಕೆಲವೊಬ್ಬರ ಕಡೆ ಈ ರೀತಿ ಪದ್ಧತಿ ಇರಲ್ಲ, ಬೇರೆ ರೀತಿ ಇರುತ್ತೆ, ಅವ್ರಿಗೂ ಸಹ ಗೊತ್ತಾಗುತ್ತೆ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಮರದಲ್ಲಿ ಇರಬೇಕು ಇಡಬೇಕಿತ್ತು. ಮರ ನಾನು ಪೇಂಟ್ ಮಾಡಬೇಕಾದ್ರೆ ಎರಡು ಮರನೂ ಸಹ ಬಿಸಾಕ್ಬಿಟ್ಟಿದ್ದ ಕಾರಣ ಅರ್ಜೆಂಟಿಗೆ ಮರ ಸಿಕ್ಕಿಲ್ಲ, ಅದಕ್ಕೋಸ್ಕರ ತಟ್ಟೆಲಿ ಇಟ್ಟಿದ್ದೀನಿ. ಇಲ್ಲಾಂದರೆ ನಾವು ಎರಡು ಮರದಲ್ಲಿ ಡಿವೈಡ್ ಮಾಡಿ ಇಡ್ತೀವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತರಕಾರಿನೂ ಸಹ ಪ್ಯಾಕ್ ಆಯಿತು, ರೇಷನು ಸಹ ಪ್ಯಾಕ್ ಆಯಿತು. ಎಲ್ಲ ಗಂಟು ಕಟ್ಟಿ ಆ ಮೂಟೆಗೆ ಹಾಕ್ಕೊಟ್ರೆ ರಾಘು ಹೋಗಿ ಕೊಡೋಕ್ಕೂ ಸಹ ಈಸಿ ಆಗುತ್ತೆ. ಆ್ಯಕ್ಚುಲಿ ಎಲ್ಲರೂ ಹೋಗಬೇಕು ಬ್ರಾಹ್ಮಣರಿಗೆ ಕೊಡೋಕ್ಕೆ ಅಂತ ಅಂದ್ಕೊಂಡಿದ್ವಿ, ಸಮಯ ಆಗಿದ್ದರಿಂದ ಅಡುಗೆಗೂ ರೆಡಿ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಹೋಗೋಕ್ಕೆ ಆಗಿಲ್ಲ. ಮತ್ತು ಏನಪ್ಪ ಅಂತ ಹೇಳಿದ್ರೆ ತುಂಬ ಸಮಯನೂ ಸಹ ಆಗೋಗಿತ್ತು. ಸೊ ಜಾಸ್ತಿ ಹೊತ್ತು ಇಟ್ಟರೆ ಇದು ಹೋದ್ರೇ ನಾನ್ ವೆಜ್ಜು ಮನೆ ಒಳಗಡೆ ಬರೋಕ್ಕಾಗೋದು, ಅದಕ್ಕೋಸ್ಕರ ಇದು ಕೊಟ್ಟ ಮೇಲೆ ನಾನ್ ವೆಜ್ನ ನಾವು ತಂದಿದ್ದು ಅಂತಲೇ ಹೇಳಬೇಕು.
ಉಲ್ಲಾಸ್ ಅಂತೂ ಪಾಪ ಎಲ್ಲ ವೀಡಿಯೋ ಮಾಡಿದ್ದಾನೆ, ಅದಕ್ಕೆ ನನ್ನ ಮಗ ಇರಬೇಕು ಮನೇಲಿ ಅಂತ ಹೇಳೋದು. ಅವ್ರು ಏನೋ ತರಕ್ಕೆ ಏನೋ ಮಾತಾಡ್ತಾಯಿದ್ರು, ಅದಕ್ಕೆ ನಗು ತಡ್ಕೊಳಕ್ಕಾಗಿಲ್ಲ ನನಗೆ. ಸೊ ಅವ್ರೇನೋ ಹೇಳ್ತಿದ್ರು, ಅದಕ್ಕೋಸ್ಕರ ನಗ್ತಾಯಿದ್ವಿ ಅಷ್ಟೇ. ಸೊ ಏನಪ್ಪ ಅಂತ ಹೇಳಿದ್ರೆ, ಹತ್ತು ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಪ್ರತಿಯೊಬ್ಬರೂ ಸಹ ಕಂಪ್ಲೀಟ್ ವೀಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ. ಸೊ ಎಷ್ಟಾಗುತ್ತೋ ಅಷ್ಟು ನೀವು ಲೈಕ್ ಆಗಿರ್ಬೋದು, ಹಾಗೆ ಏನಂದರೆ ಕಮೆಂಟು ಎಲ್ಲನೂ ಸಹ ಮಾಡ್ಬೋದು. ಹೈಪ್ ಇರುತ್ತೆ, ಸೊ ಹೈಪನ್ನು ಸಹ ಉಪಯೋಗಿಸ್ಕೊಳ್ಳಿ ನೀವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಎಲ್ಲ ದಾನ ಆಯಿತು. ಅದ್ರ ಜೊತೆಗೆ ಎಲ್ಲಡಿಕೆ ಬಾಳೆಹಣ್ಣು ಜೊತೆಗೆ ನಾವು ಕೊಡಬೇಕಾಗಿರುವಂತಹ ದಕ್ಷಿಣೆಯನ್ನು ಕೊಡಬೇಕು. ಸೊ ದಕ್ಷಿಣೆಯೂ ಸಹ ಹಸ್ಬೆಂಡ್ ಕೊಟ್ಟರು, ಮನೆಗೆ ಬಂದಿಲ್ಲ ಅಲ್ಲ, ಸೊ ಪರವಾಗಿಲ್ಲ, ಇಲ್ಲಿಂದನೇ ಎಲ್ಲರೂ ನಮಸ್ಕಾರ ಮಾಡಲಿ ಅಂತ ಹೇಳಿ ಅವ್ರು ಕೊಟ್ಟಂತಹ ದಕ್ಷಿಣೆ ಅದ್ರ ಜೊತೆಗೆ ನೋಡಿ ಅದನ್ನು ಸಹ <laughs> ಜೋಪಾನವಾಗಿ ನನ್ನ ಕವರಲ್ಲೇ ಹಾಕಿಕೊಟ್ಟೆ. ಮಿಸ್ ಆಗಬಾರ್ದಲ್ವ, ನಾವು ಕೊಟ್ಟಿರೋದಕ್ಕೂ ಸಾರ್ಥಕತೆ ಸಿಗಬೇಕು, ಮಿಸ್ ಆಗಬಾರ್ದು ಅಂತ ಅದನ್ನು ಸಹ ಚಿಕ್ಕ ಕವರ್ಗೆ ಹಾಕಿ ಗಂಟು ಹಾಕಿ ಒಂದು ಆರೆಂಜ್ನ ಬಾಳೆಹಣ್ಣು ಜೊತೆಗೆ ಆ ದಕ್ಷಿಣೆ ಜೊತೆಗೆ ಹಾಕಿ ಗಂಟು ಕಟ್ಟಿದ್ದೆ ಅಂತಲೇ ಹೇಳ್ತೀನಿ. ಸೊ ಇಷ್ಟೆಲ್ಲ ಆದಮೇಲೆ ಈಗ ನಾನು ಅಡುಗೆಗೆ ರೆಡಿ ಮಾಡ್ಕೋಬೇಕು. ಸೊ ಅಲ್ಲಿ ನಮ್ಮದು ವಾಗ್ವಾದಗಳು ನಡೀತಾ ಇರುತ್ತೆ, ಉಲ್ಲಾಸ ಏನೋ ಹೇಳ್ತಾನೆ, ನಾವೇನೋ ಹೇಳಿರ್ತೀವಿ, ಹೀಗೆ ವಾಗ್ವಾದಗಳು ನಡೀತಾ ಇರುತ್ತೆ. ಅವರು ನಮ್ಮ ರಾಘುಗಂತೂ ಅರ್ಜೆಂಟು, ಇನ್ನೂ ಎಷ್ಟೊತ್ತು ಇನ್ನೂ ಎಷ್ಟೊತ್ತು ವೀಡಿಯೋ ಮಾಡ್ಕೊಂಡಿದ್ದು ಎಲ್ಲ ಲೇಟಾಗುತ್ತೆ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಸೊ ಕೊಟ್ಟ ಹಾಗೆ ಬಂದೆ. ಅದಾದಮೇಲೆ ಬೀಗ ತೊಗೊಂಡು ಅವರೂ ಸಹ ಹೊರಟರು. ಕಾಲ್ ಅವ್ರಿಗೆ ಕಾಲ್ ಮೇಲೆ ಕಾಲು, ಕಾಲ್ ಮೇಲೆ ಕಾಲು ಬರ್ತಾನೆ ಇತ್ತು ಅಂತಲೇ ಹೇಳ್ಬೋದು. ಸೊ ಅದು ತೊಗೊಂಡು ಅವರೂ ಸಹ ಹೊರಟರು. ಹೊರಟಾದಮೇಲೆ ಈಗ ಉಲ್ಲಾಸು ಪೂಜೆ ಮಾಡಿರಲಿಲ್ಲ ಅಲ್ಲ, ಸೊ ಆವಾಗಲೇ ಪೂಜೆ ಮಾಡು ಅಂತ ಹೇಳಿ ಹೇಳಿದೆ. ಸೊ ಅವನು ಈಗ ಪೂಜೆ ಮಾಡ್ತಾನೆ.
ಸೊ ಈಗ ಎಲ್ಲ ಬ್ರಾಹ್ಮಣರಿಗೆ ಕೊಟ್ಟಾಯಿತು. ಸೊ ಈಗ ಏನಿದ್ರು ಕುಕ್ಕಿಂಗ್, ಸೊ ಏನೆಲ್ಲ ಕುಕ್ ಮಾಡಬೇಕು ನೋಡಬೇಕು, ಏನೆಲ್ಲ ಹಸ್ಬೆಂಡ್ ತರ್ತಾರೆ ಅಂತ. ಸೊ ಹಾಗಿದ್ರೆ ಬನ್ನಿ ಇವಾಗ ಕುಕ್ಕಿಂಗ್ನ ಸಹ ಶುರು ಮಾಡ್ಕೊಳ್ಳೋಣ.
ಉಲ್ಲಾಸು ಬೆಳಗ್ಗೆ ಮೊಸರನ್ನಕ್ಕಷ್ಟೇ ಪೂಜೆ ಮಾಡಿದ್ದ, ಈಗ ಅವನು ಪೂಜೆ ಮಾಡಿರಲಿಲ್ಲ. ಅದಕ್ಕೆ ಅವನಿಗೂ ಸಹ ಪೂಜೆ ಮಾಡು, ಹಾಗೆ ಆವಾಗಲೇ ಮಾಡಿರುವಂತಹ ನೈವೇದ್ಯನೂ ಸಹ ಇಡೋಣ ಅಂತ ಹೇಳಿ ಈಗ ಪೂಜೆನ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದಾನೆ. ಅವ್ನು ಕಡ್ಡಿನೇ ಹಚ್ಚಿಲ್ಲ, ಆಗಲೇ ಪೂಜೆ ಮಾಡ್ತಾಯಿದ್ದ. ಅದಕ್ಕೆ ಬೈತದೆ, ಈ ಕಡ್ಡಿ ಹಚ್ಚಿಲ್ಲ ನೋಡು ಅಂದೆ. ಸೊ ಅದಕ್ಕೆ ಅವನು ಮತ್ತೆ ನೋಡಿಕೊಂಡು ಪಾಪ ಕಡ್ಡಿ ಹಚ್ಕೊಂಡು ಮತ್ತೆ ಪೂಜೆ ಮಾಡ್ದ. ಸೊ ಎಲ್ಲ ನಾವು ಕಲಿಸ್ಕೊಟ್ರೆ ಮಕ್ಕಳು ಸಹ ಕಲಿತಾರೆ ಅಲ್ವಾ, ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ಕೊಳ್ಳೋ ಅಂತಂದರೆ ಅವ್ನ ಮನಸ್ಸಲ್ಲೇ ಆಗ್ತಿದ್ದಾನೆ, ಏನು ಮಮ್ಮಿ ಪೂಜೆ ಮಾಡೋಕ್ಕೆ ಬಿಡಲ್ವಲ್ಲ ಮಮ್ಮಿ ನೀನು ಅಂತ ಇದ್ದ. ಸೊ ಈ ರೀತಿ ಇತ್ತು ನಮ್ಮ ಹಬ್ಬದ ದಿನ. ಮತ್ತು ಇನ್ನಷ್ಟು ಕ್ಲಿಪ್ಪಿಂಗ್ಗಳಿದೆ, ಅದೆಲ್ಲ ಹಾಕಿದ್ರೆ ತುಂಬ ಲೆಂತಿ ಆಗುತ್ತೆ. ನಾಳೆನೂ ಸಹ ಆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾಳೆನೂ ಸಹ ಕಮಿಂಗ್ ಪಾರ್ಟ್ ವೀಡಿಯೋನ ನೀವು ಎಲ್ಲರೂ ನೋಡಿ, ಹಾಗೆ ಬ್ಲೆಸ್ ಮಾಡಿ, ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ. ಸೊ ಏನಪ್ಪ ಕೇಳ್ತೀನಿ ಅಂತ ಹೇಳಿದ್ರೆ, ವೀಡಿಯೋನ ತುಂಬ ಕಷ್ಟಪಟ್ಟು ಮಾಡಿರ್ತೀವಿ, ನೀವು ಸಹ ಅದೇ ರೀತಿ ಇಷ್ಟಪಟ್ಟು ನೋಡಿದ್ರೆ ನಮಗೂ ಸಹ ಖುಷಿಯಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ, ಈ ರೀತಿ ಉಲ್ಲಾಸು ಸಹ ನಮಸ್ಕಾರ ಮಾಡಿಸ್ಕೊಂಡ. ಸೊ ಏನಪ್ಪ ಅಂತ ಹೇಳಿದ್ರೆ ಪ್ರತಿಯೊಬ್ಬರೂ ಸಹ ಏನಂತಾರೆ, ಪಕ್ಷದ ಹಬ್ಬ ಪಕ್ಷದ ಹಬ್ಬ ಅಂತ ಹೇಳಿದ್ರೆ ಫುಲ್ ಫ್ಯಾಮಿಲಿ ಸೇರಿರುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ವರ್ಷ ನಮ್ಮಲ್ಲಿ ಹಬ್ಬ ಇಲ್ಲ, ಸುಮ್ಮನೆ ಈ ರೀತಿ ಪೂಜೆ ಮಾಡಿ ನಾವು ದಾನ ಮಾಡ್ತಾಯಿದ್ದೀವಿ ಅಷ್ಟೇ. ಹಾಗೆ ಈಗ ಪಾಯಸ ರೆಡಿಯಾಗಿದೆ, ಬನ್ನಿ ಅದನ್ನು ಸಹ ನೈವೇದ್ಯ ಮಾಡೋಣ.
ಸೊ ಈಗ ಪಾಯಸ ನೈವೇದ್ಯ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಪಾಯಸ ಮಾಡಿದ್ದೆ ಅಲ್ಲ, ಅದನ್ನು ಈಗ ನೈವೇದ್ಯಕ್ಕಿಡೋಣ. ಬನ್ನಿ ನೈವೇದ್ಯ ಮಾಡೋಣ. ಉಲ್ಲಾಸ ತಲೆ ಕಡ್ಡಿ ಹಚ್ತಲ್ಲ, ಈಗ ಪಾಯಸ ಮಾಡಿದೆ. ಈಗ ಬ್ರಾಹ್ಮಣರಿಗೂ ಸಹ ಎಲ್ಲ ಸಾಮಾನು ಹೋಯಿತು. ಬನ್ನಿ ಹಾಗಿದ್ರೆ ಎಲ್ಲರೂ ಪಾಯಸ ತಿನ್ನಿ, ಸಂಜೆ ಚೀಚಿ ಬರುತ್ತೆ. ಓಕೆ, ಪಾಯಸ ತೋರಿಸು, ಪಾಯಸ ಬೇಕು, ಒಬ್ಬಟ್ಟು ಪಾಯಸ ತೊಗೊಂಡಾಕೈತಂತ ಒನ್ಸ್.
ಸೊ ಇದಾಗಿತ್ತು ಇವತ್ತಿನ ಲಾಗು. ಮತ್ತು ನಾಳೆ ಲಾಗಲ್ಲಿ ಕಮಿಂಗ್ ಪಾರ್ಟ್ ಏನೆಲ್ಲ ಅಡುಗೆ ಮಾಡಿದೆ, ಹೇಗೆಲ್ಲ ನೈವೇದ್ಯ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ಸದ್ಯಕ್ಕೆ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.